ನಗರದ ಎಸ್ಎಂ ಕೃಷ್ಣ ನಗರದಲ್ಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಪ್ರತಿಭೆ, ಸೃಜನಶೀಲತೆ ಮತ್ತು ಸೃಜನೋತ್ಸವ ಕಲೆ ಮತ್ತು ವಿಜ್ಞಾನ ಪ್ರದರ್ಶನವನ್ನು ವಿಜೃಂಭಣೆಯಿಂದ ಆಚರಿಸಲಾಗಿತ್ತು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿದ್ದ ರಾಕೆಟ್ ಉಡಾವಣೆ ಮಾಡುವ ಮೂಲಕ ಅತಿಥಿ ಗಣ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ರಾಜೀವ್ ಆಯುರ್ವೇದ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಕೇಂದ್ರ ಸಂಸ್ಥೆಯ ಪ್ರಾಂಶುಪಾಲರು ಮತ್ತು ಮುಖ್ಯ ವೈದ್ಯಕೀಯ ಅಧಿಕಾರಿಯಾದ ಡಾಕ್ಟರ್ ಎಸ್ಎ ನಿತಿನ್ ರವರು ವಿದ್ಯಾರ್ಥಿಗಳ ಕಲಾ ವಿಜ್ಞಾನ ಪ್ರತಿಭೆಯನ್ನು ಶ್ಲಾಘಿಸಿ, ಇಂತಹ ಪ್ರದರ್ಶನಗಳು ಮಕ್ಕಳಲ್ಲಿ ವೈಜ್ಞಾನಿಕ ಪ್ರಜ್ಞೆಯನ್ನು ಹೆಚ್ಚಿಸುತ್ತವೆ ಎಂದು ಹೇಳಿದರು. ತಂತ್ರಜ್ಞಾನವನ್ನು ಸರಿಯಾಗಿ ಬಳಸಿಕೊಂಡು ನಮ್ಮ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿಕೊಂಡು ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡಬೇಕೆಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಸಿಬಿಎಸ್ಇ ಶಾಲೆಯ ಕರೆಸ್ಪಾಂಡೆಂಟ್ ಆದ ವಸಂತ್ ಕುಮಾರ್ ರವರು ಮಾತನಾಡಿ, ಮಕ್ಕಳ ಪ್ರತಿಭೆಗಳನ್ನು ಹೊರಹಾಕಲು ಇರುವ ವೇದಿಕೆಯೇ ಸೃಜನೋತ್ಸವ. ಇಂತಹ ಉತ್ಸವಗಳನ್ನು ಸಂಭ್ರಮಿಸಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅತಿಥಿ ಗಣ್ಯರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಲಾಯಿತು. ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳ ಸೃಜನಶೀಲತೆ, ಹೊಸ ಆವಿಷ್ಕಾರ, ಚಿಂತನೆ, ವೈಜ್ಞಾನಿಕ ಮನೋಭಾವಗಳು ಸ್ಪಷ್ಟವಾಗಿ ಗೋಚರಿಸಿದವು. ಕಾರ್ಯಕ್ರಮವನ್ನು 7ನೇ ತರಗತಿಯ ವಿನೀತಾ ನಡೆಸಿಕೊಟ್ಟರು. ಅತಿಥಿ ಗಣ್ಯರನ್ನು ವೈಷ್ಣವಿ ಪ್ರಿಯಾ ಸ್ವಾಗತಿಸಿದರು. ವಂದನಾರ್ಪಣೆಯನ್ನು ವಿನೀತಾ ಮಾಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಪ್ರಧಾನಾಚಾರ್ಯರಾದ ಉಮಾ ಎಸ್ ಪಾಟೀಲ್, ಆಡಳಿತಾಧಿಕಾರಿ ಮಧು ಎನ್ಎನ್, ಶಿಕ್ಷಕರು, ಪೋಷಕರು, ಶಾಲಾ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರವು ಇವತ್ತು ಸೃಜನೋತ್ಸವ ಎನ್ನುವಂತಹ ಸೈನ್ಸ್ ಮತ್ತು ಆರ್ಟ್ಸ್ ಎಕ್ಸಿಬಿಷನ್ನ ಆರ್ಗನೈಸ್ ಮಾಡಿದ್ದಾರೆ. ಇದು ಒಂದು ಅದ್ಭುತವಾದ ಕಾರ್ಯಕ್ರಮ. LKGಯಿಂದ ಹಿಡಿದು 7ನೇ ಕ್ಲಾಸಿನವರೆಗಿನ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಕೌಶಲ್ಯವನ್ನು ಇದರಲ್ಲಿ ತೋರಿಸಿದ್ದಾರೆ. ಒಂದು ಸ್ಕಿಲ್ಲು, ಇನೋವೇಷನ್ ಮತ್ತು ಕ್ರಿಯೇಟಿವಿಟಿನ ಒಂದು ಒಳಗೊಂಡಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ. ಎಲ್ಲ ವಿದ್ಯಾರ್ಥಿಗಳು ಅದ್ಭುತವಾಗಿ ಇದನ್ನು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದರಲ್ಲಿ ಪರಿಸರಕ್ಕೆ ಇರುವಂತಹ ವಿಚಾರಗಳು, ಪರಿಸರ ರಕ್ಷಣೆಗೆ ಬೇಕಾಗಿರುವಂತಹ ವಿಚಾರಗಳು, ಅದೇ ರೀತಿ ನೀರಿನ ಶುದ್ಧೀಕರಣದ ವಿಚಾರ, ಹಾಗೆ ಸೈನ್ಸ್ ಮಾಡೆಲ್ಸ್ಗಳು, ಹಾಗೆ ಮ್ಯಾಥಮೆಟಿಕ್ಸ್ ರಿಲೇಟೆಡ್ ಮಾಡೆಲ್ಸ್ಗಳು ಮತ್ತು ಕೆಮಿಸ್ಟ್ರಿಗೆ ರಿಲೇಟ್ ಆಗಿರುವಂಥ ಮಾಡೆಲ್ಸ್ಗಳು, ಇದನ್ನೆಲ್ಲ ತುಂಬ ಇನ್ನೋವೇಟಿವ್ ಆಗಿ ಮಾಡಿದ್ದಾರೆ. ಇವತ್ತು ನಮ್ಮ ಭಾರತ ದೇಶಕ್ಕೆ ಬೇಕಾಗಿರುವಂತಹ ಒಂದು ಇಂಪಾರ್ಟೆಂಟ್ ಆಗಿರುವ ಒಂದು ವಿಚಾರ ಅಂತ ಹೇಳಿದರೆ, ನಮ್ಮ ಪದವೀಧರರಿಗೆ ಜೊತೆಗೆ ಸ್ಕಿಲ್ ಬೇಕಾಗಿರುವಂಥದ್ದು. ಇವತ್ತು ಇಡೀ ದೇಶ ನೋಡ್ತಾ ಇರುವಂಥದ್ದು ನಮ್ಮ ಕೌಶಲ್ಯವನ್ನು ನೋಡ್ತಾ ಇದ್ದಾರೆ. ಪದವೀಧರರು ಕೌಶಲ್ಯಯುತವಾಗಿ ಜೊತೆಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ರಾಷ್ಟ್ರೋತ್ಥಾನ ವಿದ್ಯಾಸಂಸ್ಥೆಯಲ್ಲಿ ನಾವು ಕಾಣ್ತಾ ಇರುವಂಥ ಹೊಸ ವಿಚಾರ ಅಂತ ಹೇಳಿದರೆ ಮಕ್ಕಳಲ್ಲಿನ ಸಂಸ್ಕಾರ. ಅಂದರೆ ಗ್ರ್ಯಾಜುಯೇಷನ್ ಜೊತೆಗೆ ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಅಲ್ಲಿ ನೀಡ್ತಿರುವಂತಹ ಸಂಸ್ಕಾರ ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ಗಳಲ್ಲಿ ಹಾಗೆ ಕ್ರಿಯೇಟಿವಿಟಿಯಲ್ಲಿ, ಇನೋವೇಷನ್ಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಇದರಿಂದ ಮಕ್ಕಳ ಭವಿಷ್ಯ ತುಂಬ ಚೆನ್ನಾಗಿ ರೂಪುಗೊಳ್ಳುತ್ತೆ ಅಂತ ಹೇಳಿ ನನ್ನ ಅನಿಸಿಕೆ. ಈ ಒಂದು ಕಾರ್ಯಕ್ರಮವು ಅದ್ಭುತವಾಗಿ ಆಯೋಜಿಸಿದ್ದಕ್ಕಾಗಿ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿಕ್ಕೂ ಅವಕಾಶ ಮಾಡಿಕೊಂಡಂತಹ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನನ್ನ ನಮನಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರ ಹಾಸನದಲ್ಲಿ ಸೃಜನೋತ್ಸವ ಅಂತ ಒಂದು ವಿನೂತನವಾದ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ. ನಾವು ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮನ ಒಂದು ಉತ್ಸವ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಅದಕ್ಕೆ ಉತ್ಸವ ಅಂತ ಹೆಸರು ಕೊಟ್ಟಿದ್ದೀವಿ. ಅದು ಸೃಜನೋತ್ಸವ ಆಗಿರ್ಬೋದು, ಕ್ರೀಡೋತ್ಸವ ಆಗಿರ್ಬೋದು, ರಾಷ್ಟ್ರೋತ್ಸವ ಅಂತ ಆಗಿರ್ಬೋದು. ಕ್ರೀಡೋತ್ಸವದಲ್ಲಿ ಸೆಲೆಬ್ರೇಷನ್ ಆಫ್ ಸ್ಪೋರ್ಟ್ಸ್, ಆ ಒಂದು ಕ್ರೀಡಾ ಮನೋಭಾವನ ಬೆಳೆಸ್ತೀವಿ. ರಾಷ್ಟ್ರೋತ್ಸವದಲ್ಲಿ ಮಕ್ಕಳ ಟ್ಯಾಲೆಂಟನ್ನು ನಾವು ಸಂಭ್ರಮಿಸ್ತೀವಿ. ಅದೇ ರೀತಿ ಸೃಜನೋತ್ಸವದಲ್ಲಿ, ಇವತ್ತು ಆಗ್ತಕ್ಕಂಥ ಸೃಜನೋತ್ಸವದಲ್ಲಿ ಮಕ್ಕಳ ಒಂದು ಸ್ಕಿಲ್ಸ್, ಮಕ್ಕಳ ಒಂದು ಸೈನ್ಸಲ್ಲಿರ್ತಕ್ಕಂಥ ಟ್ಯಾಲೆಂಟು, ಬೇರೆ ಬೇರೆ ಭಾಷೆಯಲ್ಲಿರ್ತಕ್ಕಂಥ ಟ್ಯಾಲೆಂಟ್ ಆಗಿರ್ಬೋದು, ಬೇರೆ ಒಂದು ಎಲ್ಲ ಸಬ್ಜೆಕ್ಟ್ ಇರ್ತಕ್ಕಂಥ ಟ್ಯಾಲೆಂಟನ್ನು ನಾವು ಸಂಭ್ರಮಿಸುವಂಥ ಸಮಯ. ಅದಕ್ಕೆ ನಾವು ಸೃಜನೋತ್ಸವ ಅಂತ ಒಂದು ಹೆಸರನ್ನು ಕೊಟ್ಟಿದ್ದೀವಿ. ಇವತ್ತು ಮಕ್ಕಳಲ್ಲಿ ಅವ್ರದ್ದೇ ಆದಂಥ ಒಂದು ಸ್ಕಿಲ್ಸ್ ಇರುತ್ತೆ. ಪ್ರತಿಯೊಂದು ಮಗುವಿಗೂ ಅವ್ರದ್ದೇ ಆದಂಥ ಒಂದು ಎಕ್ಸ್ಪರ್ಟೈಸ್ ಇರುತ್ತೆ. ಆ ಮಗುವಿನಲ್ಲಿರ್ತಕ್ಕಂಥ ಒಂದು ಸ್ಕಿಲ್ಲನ್ನು ನಾವು ಹೊರತಂದು ಆ ಮಕ್ಕಳು ಅದನ್ನು ಎಕ್ಸಿಬಿಷನ್ ಥರ ಮಾಡ್ಕೊಂಬಂದು ಇಲ್ಲಿ ಅದನ್ನು ಪ್ರದರ್ಶಿಸ್ತಾರೆ. ಇವತ್ತು ಪೋಷಕರು ಬರ್ತಾರೆ ಮಕ್ಕಳ ಶಾಲೆಗೆ ಬಂದು ಪೋಷಕರ ಮುಂದೆ ಮಕ್ಕಳು ತಮ್ಮ ಪ್ರದರ್ಶನವನ್ನು ಮಾಡ್ತಾರೆ. ಅದು ಡ್ಯಾನ್ಸಲ್ಲಾಗಿರ್ಬೋದು, ಸ್ಪೋರ್ಟ್ಸಲ್ಲಾಗಿರ್ಬೋದು, ಮತ್ತು ಚಿತ್ರಕಲೆಯಲ್ಲಾಗಿರ್ಬೋದು, ಸೈನ್ಸ್, ಮ್ಯಾಥ್ಸ್, ಸೋಷಲ್ ಸೈನ್ಸಲ್ಲಿ, ಜೊತೆಯಲ್ಲಿ ಲಿಟ್ರೇಚರ್ ವಿಭಾಗದಲ್ಲೂ ಸಹ ಮಾಡ್ತಾ ಇರ್ತಾರೆ. ಇದ್ರ ಜೊತೆಯಲ್ಲಿ ಟೆಕ್ನಾಲಜಿ ಸಂಬಂಧಪಟ್ಟಾಗೆ ಕಂಪ್ಯೂಟರ್ ಸೈನ್ಸಲ್ಲೂ ಸಹ ಕೆಲವು ಪ್ರಾಜೆಕ್ಟ್ಸನ್ನು ಮಾಡಿದ್ದಾರೆ. ಉದ್ದೇಶ ಮಕ್ಕಳಲ್ಲಿ ನಾವು ಏನು ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರದಲ್ಲಿ ಪಂಚಮುಖಿ ಶಿಕ್ಷಣ ಅಂತ ನಾವೊಂದು ಕಾನ್ಸೆಪ್ಟನ್ನು ತೊಗೊಂಡಿದ್ದೀವಿ. ಒಂದು ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಒಂದು ಥರದ ಒಂದು ಕಾನ್ಸೆಪ್ಟಲ್ಲಿ ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟ್ ದೃಷ್ಟಿಯಿಂದ ನಾವು ಇವತ್ತು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀವಿ. ಒಂದು ಫಿಸಿಕಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಸೈಕಲಾಜಿಕಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಎಮೋಷ್ನಲ್ ಡೆವಲಪ್ಮೆಂಟ್, ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟ್ ಮತ್ತು ಸ್ಪಿರಿಚುವಲ್ ಡೆವಲಪ್ಮೆಂಟ್. ಮಕ್ಕಳಲ್ಲಿ ಯಾರನ್ನ ಬಂದಾಗ ಯಾವ ರೀತಿ ನಾವು ಹೇಳಬೇಕು, ಪೇರೆಂಟ್ಸ್ ಮುಂದೆ ಯಾವ ರೀತಿ ಪ್ರದರ್ಶನ ಮಾಡಬೇಕು, ಇದನ್ನು ಸಹ ನಾವು ಕಲಿಸಿಕೊಟ್ಟಿದ್ದೇವೆ. ಇವತ್ತು ಮಕ್ಕಳು ತುಂಬ ಖುಷಿಯಿಂದ ಬಂದು ಆಚರಣೆ ಮಾಡ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದೀವಿ. ನಾವು ಪೋಷಕರನ್ನು ಬರಮಾಡಿಕೊಂಡು ಅವರಿಗೆ ಸಂತೋಷವನ್ನು ನಾವು ಹಂಚ್ತಾ ಇದ್ದೀವಿ. ಈ ಥರ ಒಂದು ವಿನೂತನ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಆಗ್ತಾ ಇದೆ. ಈ ರೀತಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ನಾವು ಸಂಭ್ರಮಿಸಲಿದ್ದೀವಿ. ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸರಿ ಸರ್, ನಿಮ್ಮ ನೇಮು, ಡೆಸಿಗ್ನೇಷನ್?
ನನ್ನ ಹೆಸರು ವಸಂತ್ ಕುಮಾರ್. ನಾನು ಕರೆಸ್ಪಾಂಡೆಂಟ್, ಕರ್ನಾಟಕದ ದಕ್ಷಿಣ ಪ್ರಾಂತದ ಎಲ್ಲ CBSE ಶಾಲೆಗಳನ್ನ ನೋಡ್ಕೊಳ್ತೀನಿ.